ಒಂದು ವರ್ಗಗಳು ಚಾಪ್ಟರ್ಗೆ ಸಂಬಂಧಿಸಿದಾಗೆ ಇನ್ನೂ ಕೆಲವು ಸ್ವಾರಸ್ಯಕರ ಮಾದರಿಗಳು ಈ ಒಂದು ಕಾನ್ಸೆಪ್ಟ್ ಮೇಲೆ ನಾವೀಗ ನೋಡೋಣ. ಮೊದಲನೇದಾಗಿ ತ್ರಿಕೋನೀಯ ಸಂಖ್ಯೆಗಳ ಸಂಕಲನ. ತ್ರಿಕೋನೀಯ ಸಂಖ್ಯೆಗಳ ಸಂಕಲನ ಅಂತಂದಾಗ ಇಲ್ಲಿ ನಾವು ತ್ರಿಕೋನಾಕಾರದಲ್ಲಿ ಚುಕ್ಕಿಗಳನ್ನು ಇಟ್ಟು ಜೋಡಿಸುವಂಥದ್ದು. ಇಲ್ಲಿ ಒಂದು ಟ್ರೈ ಒಂದು ಚುಕ್ಕಿ ಇದೆ. ಈ ಮೂರು ಚುಕ್ಕಿಗಳನ್ನು ಕೂಡಿಸಿ ಇದು ಒಂದು ತ್ರಿಕೋನ ಆಗುತ್ತೆ. ಇಲ್ಲಿಯೂ ಕೂಡ ಒಂದು ತ್ರಿಕೋನ ಇದೆ, ಇಲ್ಲಿಯೂ ಕೂಡ ಒಂದು ತ್ರಿಕೋನ ಇದೆ, ಇಲ್ಲಿಯೂ ಕೂಡ ಒಂದು ತ್ರಿಕೋನ ಇದೆ. ಈ ಒಂದು ತ್ರಿಕೋನದಿಂದ ಯಾವ ರೀತಿಯಾಗಿ ನಾವು ವರ್ಗ ಸಂಖ್ಯೆಗಳನ್ನು ನೋಡ್ಬೋದು ಅಂತ ನೋಡೋದಾದರೆ, ಯಾವುದೇ ಎರಡು ಕ್ರಮಾನುಗತ ತ್ರಿಕೋನೀಯ ಸಂಖ್ಯೆಗಳನ್ನು ಕೂಡಿದಾಗ ವರ್ಗ ಸಂಖ್ಯೆಯನ್ನು ಪಡೆಯುತ್ತೇವೆ ಎನ್ನುವಂಥದ್ದು. ಇದು ಒಂದು ತ್ರಿಕೋನಕ್ಕೆ ಸಂಬಂಧಿಸಿದ ತ್ರಿಕೋನೀಯವಾಗಿ ವರ್ಗ ಸಂಖ್ಯೆಗಳನ್ನ ಪಡೆಯುವಂಥ ಒಂದು ಮೆಥಡು. ಸೊ ಇಲ್ಲಿ ಮೂರು ಚುಕ್ಕಿಗಳಿದ್ದಾವೆ. ಇಲ್ಲಿ ಖಾಲಿ ಇರುವಂಥ ಒಂದು ಚುಕ್ಕಿಯನ್ನು ಕೂಡಿದಾಗ ನಾಲ್ಕು ಬರುತ್ತೆ, ನಾಲ್ಕು ಎರಡರ ವರ್ಗ ಆಗಿರುತ್ತೆ. ಅದೇ ರೀತಿಯಾಗಿ ಇಲ್ಲಿ ಆರು ಚುಕ್ಕಿಗಳನ್ನು ಇಡುವಂಥದ್ದು, ಇದು ಕೂಡ ಒಂದು ತ್ರಿಕೋನಾಕಾರದಲ್ಲಿ ಇದೆ. ಉಳಿದ ಚುಕ್ಕಿಗಳನ್ನು ಇಡೋದಾದರೆ ಇಲ್ಲಿಯೂ ಕೂಡ ಆಲ್ರೆಡಿ ಆರು ಚುಕ್ಕಿಗಳಿದ್ದಾವೆ. ಖಾಲಿ ಪ್ಲೇಸ್ ಎಷ್ಟಿತ್ತು? ಮೂರಿತ್ತು. ಎರಡನ್ನು ಕೂಡಿದಾಗ ಒಂಬತ್ತಾಯಿತು. ಇದು ಕೂಡ ಮೂರರ ವರ್ಗ. ಅದೇ ರೀತಿಯಾಗಿ ಇಲ್ಲಿ ಆಲ್ರೆಡಿ ಹತ್ತು ಚುಕ್ಕಿಗಳಿದ್ದವು. ಖಾಲಿ ಇರುವಂಥ ಪ್ಲೇಸ್ನಲ್ಲಿ ಆರು ಚುಕ್ಕಿಗಳನ್ನು ಇಟ್ಟಾಗ ಎಲ್ಲವನ್ನು ಕೂಡಿದಾಗ ಹದಿನಾರು ಚುಕ್ಕಿಗಳಾಗ್ತವೆ. ಇದು ಆರರ ಹದಿನಾರು ಅಂದಾಗ ಇದು ನಾಲ್ಕರ ವರ್ಗ ಆಗಿತ್ತು. ಹಾಗಾದರೆ ನೆನ್ಪಿಟ್ಕೊಳ್ಬೇಕು, ಯಾವುದೇ ಎರಡು ಕ್ರಮಾನುಗತ ತ್ರಿಕೋನೀಯ ಸಂಖ್ಯೆಗಳನ್ನು ಕೂಡಿದಾಗ ಒಂದು ವರ್ಗ ಸಂಖ್ಯೆಯನ್ನು ನಾವು ಪಡಿಬಹುದು ಎನ್ನುವಂಥದ್ದು ಈ ಒಂದು ತ್ರಿಕೋನಾಕಾರದ ಸಂಖ್ಯೆಗಳ ಸಂಕಲನವನ್ನು ಮಾಡಿದಾಗ. ಹಾಗಿದ್ರೆ ಇಲ್ಲಿ ಹತ್ತು ಚುಕ್ಕಿಗಳಿದ್ದಾವೆ. ಹತ್ತಕ್ಕೆ ಎಷ್ಟು ಎಷ್ಟು ಚುಕ್ಕಿಗಳನ್ನು ಕೂಡಿದಾಗ ವರ್ಗ ಸಂಖ್ಯೆ ಬರುತ್ತೆ ಅಂತ ನಾವು ಫೈಂಡ್ ಔಟ್ ಮಾಡೋದಾದರೆ ಇಲ್ಲಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಈ ರೀತಿಯಾಗಿ ಹತ್ತು ಪ್ಲಸ್ ಆರು ಹದಿನಾರು ಆಗುತ್ತೆ. ಇದು ನಾಲ್ಕರ ವರ್ಗ ಆಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ಕೂಡ ಸಮ ಸಂಖ್ಯೆಗಳನ್ನು ತೆಗೆದುಕೊಳ್ಳೋಣ. ಒಂದು, ಎರಡು, ಮೂರು, ನಾಲ್ಕು. ಓಕೆ, ನಾಲ್ಕು ಸಂಖ್ಯೆಗಳನ್ನ ತೆಗೆದುಕೊಂಡಾಗ ಇಲ್ಲಿ ಒಂದು, ಎರಡು ಈ ರೀತಿಯಾಗಿ ತೆಗೆದುಕೊಂಡಾಗ ನಾವು ಇಲ್ಲಿ ಕೂಡ ವರ್ಗ ಸಂಖ್ಯೆಗಳನ್ನು ಪಡಿಬೋದು. ಇಲ್ಲಿ ಖಾಲಿ ಇರುವಂತಹ ಜಾಗಗಳನ್ನು ಕೂಡಿದಾಗ ಸಮ ಸಂಖ್ಯೆಗಳನ್ನು ಮಾಡಿದಾಗ ಎರಡು ಕ್ರಮಾನುಗತ ಸಮಸಂಖ್ಯೆಗಳನ್ನು ಕೂಡಿದಾಗ ಒಂದು ವರ್ಗ ಸಂಖ್ಯೆ ಪಡಿತೇವೆ ಅನ್ನುವಂಥದ್ದನ್ನು ನಾವಿಲ್ಲಿ ಕಾಣ್ತಾ ಇದ್ವಿ. ಅದೇ ರೀತಿಯಾಗಿ ನೆಕ್ಸ್ಟ್ ಕಾನ್ಸೆಪ್ಟ್ ಏನಪ್ಪ ಅಂದರೆ ವರ್ಗ ಸಂಖ್ಯೆಗಳ ನಡುವಿನ ಸಂಖ್ಯೆಗಳು. ವರ್ಗ ಸಂಖ್ಯೆಗಳ ನಡುವಿನ ಸಂಖ್ಯೆಗಳು. ಈಗ ಎರಡು ಕ್ರಮಾನುಗತ ವರ್ಗ ಸಂಖ್ಯೆಗಳ ನಡುವೆ ಕೆಲವು ಸ್ವಾರಸ್ಯಕರ ಮಾದರಿಯನ್ನು ನಾವೀಗ ಕಂಡುಹಿಡಿಬೋದು. ಒಂದರ ವರ್ಗ ಒಂದಾಯಿತು, ಅದೇ ರೀತಿಯಾಗಿ ಎರಡರ ವರ್ಗ ನಾಲ್ಕಾಯಿತು. ಇದರ ನಡುವಿರುವಂಥ ವರ್ಗ ಸಂಖ್ಯೆಗಳಲ್ಲದ ಎರಡು ಸಂಖ್ಯೆಗಳನ್ನು ನಾವು ಪಡೀಬೋದು. ಅವು ಯಾವಪ್ಪ ಅಂದರೆ ಈಗ ಒಂದರ ವರ್ಗ ಒಂದರ ವರ್ಗ ಮತ್ತು ಎರಡರ ವರ್ಗ, ಒಂದರ ವರ್ಗ ಒಂದು ಬರುತ್ತೆ, ಎರಡರ ವರ್ಗ ನಾಲ್ಕು ಬರುತ್ತೆ. ಈ ಒಂದು ಮತ್ತು ನಾಲ್ಕರ ನಡುವೆ ಎರಡು ವರ್ಗ ಸಂಖ್ಯೆಗಳಲ್ಲದ ಎರಡು ಸಂಖ್ಯೆಗಳನ್ನು ನಾವು ಪಡಿತೀವಿ, ಅದು ಎರಡು ಮತ್ತು ಮೂರು. ಈ ರೀತಿಯಾಗಿ ಎರಡು ವರ್ಗ ಸಂಖ್ಯೆಗಳ ನಡುವಿನ ಸಂಖ್ಯೆಗಳನ್ನು ಕಂಡು ಹಿಡಿಯಬಹುದು. ಓಕೆ, ಇವಾಗ ನೆಕ್ಸ್ಟ್ ನಾವು ನೋಡೋದಾದರೆ ಈಗ ಒಂದರ ವರ್ಗ ಒಂದಾಯಿತು, ಎರಡರ ವರ್ಗ ನಾಲ್ಕಾಯಿತು, ಮೂರರ ವರ್ಗ ಒಂಬತ್ತಾಯಿತು. ಒಂದು ಮತ್ತು ಒಂಬತ್ತರ ನಡುವೆ ಇರುವಂಥ ಸಂಖ್ಯೆಗಳೆಷ್ಟು? ಐದು, ಆರು, ಏಳು, ಎಂಟು ಅಂತ ನಾಲ್ಕು ವರ್ಗ ಸಂಖ್ಯೆಗಳಲ್ಲದ ನಾಲ್ಕು ಸಂಖ್ಯೆಗಳನ್ನು ಪಡಿತೀವಿ. ಅದೇ ರೀತಿಯಾಗಿ ನಾಲ್ಕರ ವರ್ಗ ಹದಿನಾರಿದೆ, ನಾಲ್ಕರ ವರ್ಗ ಹದಿನಾರಿದೆ, ಮೂರರ ವರ್ಗ ಒಂಬತ್ತಿದೆ. ಒಂಬತ್ತು ಮತ್ತು ನಾಲ್ಕು, ಮೂರರ ವರ್ಗ ಒಂಬತ್ತು, ನಾಲ್ಕರ ವರ್ಗ ವರ್ಗ ಹದಿನಾರು. ಈ ಎರಡು ವರ್ಗ ಸಂಖ್ಯೆಗಳ ನಡುವೆ ಇರುವಂಥ ಸಂಖ್ಯೆಗಳೆಷ್ಟು? ಆರು. ಆರು ವರ್ಗ ಸಂಖ್ಯೆಗಳಲ್ಲದ ಆರು ಸಂಖ್ಯೆಗಳನ್ನು ನಾವು ಕಂಡುಹಿಡಿತೀವಿ. ಈ ರೀತಿಯಾಗಿ ನಾವು ಈ ವರ್ಗ ಸಂಖ್ಯೆಗಳ ನಡುವೆ ಇರುವಂಥ ಕ್ರಮಾನುಗತ ಸಂಖ್ಯೆಗಳನ್ನು ಕಂಡು ಹಿಡಿಯಬಹುದು. ಓಕೆ, ಯಾವ ರೀತಿಯಾಗಿ ನಾವು ಈ ಎರಡು ಸಂಖ್ಯೆಗಳ ನಡುವೆ ನಾವು ಈಗ ತುಂಬ ದೊಡ್ಡದಾದ ದೊಡ್ಡದಾದ ಸಂಖ್ಯೆಗಳನ್ನು ಕೊಡ್ತಾ ಹೋದರೆ ನಾವು ಯಾವ ರೀತಿಯಾಗಿ ಇದನ್ನು ಫೈಂಡ್ ಔಟ್ ಮಾಡ್ಬೋದು ಅಂತಂದಾಗ ಈ ಒಂದು ಚಾಪ್ಟ್ರಲ್ಲಿ ನಮಗೆ ಒಂದು ಒಂದು ಸೂತ್ರವನ್ನು ಕೊಟ್ಟಿದ್ದಾರೆ. ಆ ಒಂದು ಸೂತ್ರದ ಸಹಾಯದಿಂದ ನಾವು ಏನು ಮಾಡ್ಬೋದಪ್ಪ ಅಂದರೆ ಎರಡು ಕ್ರಮಾನುಗತ ವರ್ಗ ಸಂಖ್ಯೆಗಳ ನಡುವೆ ಇರುವಂಥ ಸಂಖ್ಯೆಗಳು ಎಷ್ಟು ಅಂತ ನಾವು ಫೈಂಡ್ ಔಟ್ ಮಾಡ್ಬೋದು. ಅದು ಏನಪ್ಪ ಅಂದರೆ ಎನ್ ಸ್ಕ್ವೇರ್ ಮತ್ತು ಎನ್ ಪ್ಲಸ್ ಒನ್ ಹೋಲ್ ಸ್ಕ್ವೇರ್ಗಳ ನಡುವೆ ಇರುವಂಥ ವರ್ಗ ಸಂಖ್ಯೆಗಳು ಎಷ್ಟಪ್ಪ ಅಂದರೆ ಟು ಎನ್ ಸ ಟು ಎನ್ರಷ್ಟು ಸಂಖ್ಯೆಗಳು ಇರುತ್ತವೆ. ಇವಾಗ ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಎನ್ ಅಂದರೆ ಐದಿದೆ, ಎನ್ ಪ್ಲಸ್ ಒನ್ ಅಂದಾಗ ಆರು. ಈಗ ಎನ್ ಅಂದರೆ ಐದು, ಎನ್ ಅಂದರೆ ಆರು, ಎರಡು ಕ್ರಮಾನುಗತ ಸಂಖ್ಯೆಗಳು. ಎರಡು ಕ್ರಮಾನುಗತ ಸಂಖ್ಯೆಗಳಂದಾಗ ನಾವು ಇದನ್ನು ಯಾವ ರೀತಿಯಾಗಿ ಬರಿಬೋದು? ಎನ್ ಅಂದರೆ ಐದು ಅಂತ ಬರಿತೀವಿ, ಎನ್ ಪ್ಲಸ್ ಒನ್ ಅಂದರೆ ಐದು ಪ್ಲಸ್ ಒಂದು ಅಂದಾಗ ಅದು ಆರು ಅಂತ ಬರಿತೀವಿ. ಓಕೆ, ಇವಾಗ ಈ ಎರಡು ಸಂಖ್ಯೆಗಳ ವರ್ಗಗಳ ನಡುವೆ ಈ ಎರಡು ಸಂಖ್ಯೆಗಳ ವರ್ಗಗಳ ನಡುವೆ ಎಷ್ಟು ಸಂಖ್ಯೆಗಳಿದ್ದಾವೆ ಅಂತ ಕೂಡಿದಾಗ ಟೂ ಇಂಟು ಎನ್ ಅಂತ ಬರಿಬೇಕು. ಟೂ ಅಂದರೆ ಟು, ಎನ್ ಅಂದರೆ ಎಷ್ಟಿದೆ? ಐದಿದೆ. ಐದೆರಡಲೆ ಹತ್ತು ಸಂಖ್ಯೆಗಳು. ಎರಡು ಐದರ ವರ್ಗ ಮತ್ತು ಆರರ ವರ್ಗಗಳ ನಡುವೆ ಎರಡು ಕ್ರಮಾನುಗತ ವರ್ಗಗಳ ವರ್ಗ ಸಂಖ್ಯೆಗಳ ನಡುವೆ ಹತ್ತು ಸಂಖ್ಯೆಗಳಿದ್ದಾವೆ ಅಂತ ನಾವು ಇಲ್ಲಿ ನೋಡ್ಬೋದು. ಓಕೆ, ನಮಗೆ ನೆನ್ಪಿಟ್ಕೋಬೇಕಾದ್ದು ಇಷ್ಟೇ ಅಂದರೆ ಎರಡು ಕ್ರಮಾನುಗತ ವರ್ಗ ಸಂಖ್ಯೆಗಳ ನಡುವೆ ಎಷ್ಟು ಸಂಖ್ಯೆ ಇದ್ದಾವೆ ಅಂದಾಗ ಎನ್ ಸ್ಕ್ವೇರ್ ಮತ್ತು ಎನ್ ಪ್ಲಸ್ ಒನ್ ಹೋಲ್ ಸ್ಕ್ವಯರ್ಗಳ ನಡುವೆ ಎನ್ ಟೂ ಇಂಟು ಎನ್ ಸಂಖ್ಯೆಗಳು ಇರ್ತವೆ ಅಂತ ನಾವು ನೆನ್ಪಿಟ್ಕೋಬೇಕು.
ನೆಕ್ಸ್ಟು ಬೆಸ ಸಂಖ್ಯೆಗಳ ಸಂಕಲನ. ಬೆಸ ಸಂಖ್ಯೆಗಳ ಸಂಕಲನವನ್ನು ನೋಡೋಣ. ಈಗ ಒಂದು ಎನ್ನುವಂಥ ಸಂಖ್ಯೆ ಏನಿದೆ, ಇದು ಬೆಸ ಸಂಖ್ಯೆ ಇದೆ. ಈ ಬೆಸ ಸಂಖ್ಯೆಯ ವರ್ಗ ಅದು ಒಂದಾಗಿರುತ್ತೆ ಮತ್ತು ಮೊದಲ ಎರಡು ಬೆಸ ಸಂಖ್ಯೆಗಳ ಮೊತ್ತ ಎಷ್ಟಾಗಿರುತ್ತೆ? ಒಂದು ಮತ್ತು ಮೂರು ಮೊದಲ ಎರಡು ಬೆಸ ಸಂಖ್ಯೆಗಳ ಆಗಿರ್ತವೆ, ಅವುಗಳ ಮೊತ್ತ ನಾಲ್ಕಾಗಿರುತ್ತೆ, ಅದು ಎರಡರ ವರ್ಗ ಆಗಿರುತ್ತೆ. ಮೊದಲ ಮೂರು ಬೆಸ ಸಂಖ್ಯೆಗಳ ಮೊತ್ತ ಅದು ಒಂಬತ್ತಾಗಿರುತ್ತೆ, ಒಂಬತ್ತು ಮೂರರ ವರ್ಗ ಆಗಿರುತ್ತೆ. ಮೊದಲ ನಾಲ್ಕು ಬೆಸ ಸಂಖ್ಯೆಗಳ ಮೊತ್ತ ಅದು ಹದಿನಾರಾಗಿರುತ್ತೆ, ಅದು ನಾಲ್ಕರ ವರ್ಗ. ಮೊದಲ ಐದು ಬೆಸ ಸಂಖ್ಯೆಗಳ ಮೊತ್ತ ಇಪ್ಪತ್ತೈದಾಗಿರುತ್ತೆ, ಅದು ಐದರ ವರ್ಗ ಆಗಿರುತ್ತೆ. ಮೊದಲ ಆರು ಬೆಸ ಸಂಖ್ಯೆಗಳ ಮೊತ್ತ ಮೂವತ್ತಾರಾಗಿರುತ್ತೆ, ಅದು ಆರರ ವರ್ಗ ಆಗಿರುತ್ತೆ. ಅಂದರೆ ನಾವು ಇಲ್ಲಿ ಏನನ್ನು ಅರ್ಥ ಮಾಡ್ಕೊಂಡ್ವಿ ಇದರಿಂದ ಅಂತಂದಾಗ, ಇಲ್ಲಿ ಯಾವ್ದು ಸಾಮಾನ್ಯವಾಗಿ ಹೇಳೋದಾದರೆ ಮೊದಲ ಎನ್ ಬೆಸ ಸಂಖ್ಯೆಗಳ ಮೊತ್ತವು ಎನ್ ಸ್ಕ್ವೇರ್ಗೆ ಸಮಾನವಾಗಿರ್ತದೆ. ಅಂದರೆ ಮೊದಲು ಎಷ್ಟಾದರೂ ಈಗ ಒಂದು ಹತ್ತು ಬೆಸ ಸಂಖ್ಯೆಗಳನ್ನು ನಾವು ನೋಡಿದಾಗ ಹತ್ತು ಬೆಸ ಸಂಖ್ಯೆಗಳ ಮೊತ್ತ ಹತ್ತು ಬೆಸ ಸಂಖ್ಯೆಗಳ ಮೊತ್ತ ಎಷ್ಟಾಗಿರುತ್ತೆ? ನೂರು ಆಗಿರುತ್ತೆ. ಹಾಗೆ ನಾವು ಇದನ್ನು ಹೇಳಿದ್ವಿ ಅಂದರೆ ಮೊದಲ ಹತ್ತು ಸಂಖ್ಯೆಗಳ ಮೊತ್ತ ನೂರು ಆಗಿದ್ದರೆ ಅದು ಹತ್ತರ ವರ್ಗಕ್ಕೆ ಸಮಾನವಾಗಿರುತ್ತೆ ಅಂತ ಹೇಳ್ಬೋದು. ನಾವು ಎಷ್ಟು ಬೆಸ ಸಂಖ್ಯೆಗಳನ್ನು ಕೂಡ್ತೀವಿ ಅಷ್ಟು ಸಂಖ್ಯೆಯನ್ನು ವರ್ಗ ಮಾಡಿದಾಗ ನಮಗೆ ಒಂದು ವರ್ಗ ಸಂಖ್ಯೆ ಸಿಗುವಂಥದ್ದು. ಅಂದರೆ ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವು ಎನ್ ಸ್ಕ್ವೇರ್ಗೆ ಸಮವಾಗಿರ್ತದೆ ಅಂತ ನಾವು ನೋಡ್ಕೋಬೋದು. ಇದ್ರ ಬಗ್ಗೆ ನಾವು ಡೀಟೇಲಾಗಿ ನೆನಪುಳಿಬೇಕಾದ್ರೆ ನಾವು ಎಕ್ಸಸೈಸನ್ನು ಸಾಲ್ವ್ ಮಾಡ್ತಾ ನೋಡೋಣ ಯಾವ ರೀತಿಯಾಗಿ ಅಂತ. ಬಟ್ ಇಲ್ಲಿ ಈಗ ಮೂರು ಬೆಸ ಸಂಖ್ಯೆಗಳಿದ್ದಾವೆ, ಮೂರನ್ನು ವರ್ಗ ಮಾಡಿ ಒಂಬತ್ತು ಬರುತ್ತೆ. ಐದು ಬೆಸ ಸಂಖ್ಯೆಗಳಿದ್ದಾವೆ, ಐದನ್ನು ವರ್ಗ ಮಾಡಿ ಇಪ್ಪತ್ತೈದು ಸಿಗತ್ತೆ. ಈಗ ಎಷ್ಟು ಬೆಸ ಸಂಖ್ಯೆಗಳ ಮೊತ್ತ ಇರುತ್ತೆ ಆ ಒಂದು ಬೆಸ ಸಂಖ್ಯೆಗಳನ್ನು ವರ್ಗ ಮಾಡಿದಾಗ ನಮಗೆ ಒಂದು ವರ್ಗ ಸಂಖ್ಯೆ ಸಿಗುವಂಥದ್ದು ಅಂತ ನಾವಿಲ್ಲಿ ಅರ್ಥವ ಮಾಡ್ಕೋಬೇಕು. ಇಲ್ಲಿ ಐದನ್ನು ನೋಡೋಣ. ಇವುಗಳ ಇಪ್ಪತ್ತೈದನ್ನು ಪರಿಗ ಪರಿಗಣಿಸಿ ಇಪ್ಪತ್ತೈದರಿಂದ ಒಂದು, ಮೂರು, ಐದು, ಏಳು, ಒಂಬತ್ತು ಇವುಗಳನ್ನು ಕ್ರಮಾನುಗತವಾಗಿ ನಾವಿಲ್ಲಿ ಕರೆಯೋಣ. ಇಪ್ಪತ್ತೈದರಲ್ಲಿ ಒಂದನ್ನು ಮೈನಸ್ ಮಾಡಿ ಇಪ್ಪತ್ತ್ನಾಲ್ಕು ಬರುತ್ತೆ. ಅಂದರೆ ಇಪ್ಪತ್ತೈದು ಎನ್ನುವಂಥದ್ದು ಐದರ ವರ್ಗ ಆಗಿದೆ. ಈ ಅಪ್ ಇಪ್ಪತ್ತೈದರಲ್ಲಿ ಏನು ಮಾಡಬೇಕಂದ್ರೆ ಮೊದಲ ಬೆಸ ಸಂಖ್ಯೆಯನ್ನು ಮೈನಸ್ ಮಾಡಬೇಕು, ಅವಾಗ ಇಪ್ಪತ್ತ್ನಾಲ್ಕು ಬರುತ್ತೆ. ಮತ್ತು ಬಂದಿರೋ ಇಪ್ಪತ್ತ್ನಾಲ್ಕರಲ್ಲಿ ಎರಡನೇ ಬೆಸ ಸಂಖ್ಯೆ ಯಾವುದಿದೆ? ಮೂರಿದೆ, ಅದನ್ನು ಮೈನಸ್ ಮಾಡಬೇಕು, ಇಪ್ಪತ್ತೊಂದು ಬರುತ್ತೆ. ಮೂರನೇ ಬೆಸ ಸಂಖ್ಯೆ ಯಾವುದಪ್ಪ ಅಂದರೆ ಅದು ಐದು ಇರುತ್ತೆ, ಹದಿನಾರು ಬರುತ್ತೆ.
ಮತ್ತು ಹದಿನಾರರಲ್ಲಿ ಮುಂದಿನ ಬೆಸ ಸಂಖ್ಯೆಯನ್ನು ಮೈನಸ್ ಮಾಡಿ ಆವಾಗ ಒಂಬತ್ತು ಬರುತ್ತೆ. ಒಂಬತ್ತರಲ್ಲಿ ಒಂಬತ್ತನ್ನು ಮೈನಸ್ ಮಾಡಿ ಆವಾಗ ಜೀರೋ ಬರುತ್ತೆ. ಅಂದರೆ ಇಪ್ಪತ್ತೈದು ಎನ್ನುವಂಥದ್ದು ಮೊದಲ ಐದು ಬೆಸ ಸಂಖ್ಯೆಗಳ ಮೊತ್ತಕ್ಕೆ ಸಮಾನವಾಗಿರುತ್ತೆ ಎನ್ನುವಂಥದ್ದನ್ನು ನಾವು ಇದನ್ನು ರಿವರ್ಸ್ ಆಗಿ ಕೂಡ ನಾವು ತೆಗೆದುಕೊಂಡು ನೋಡ್ಬೋದು. ಇಪ್ಪತ್ತೈದು ಎನ್ನುವಂಥದ್ದು ಮೊದಲ ಐದು ಬೆಸ ಸಂಖ್ಯೆಗಳ ಮೊತ್ತಕ್ಕೆ ಸಮಾನವಾಗಿರುತ್ತೆ. ಇಪ್ಪತ್ತೈದು ಎನ್ನುವಂಥದ್ದು ಇದು ಒಂದು ಪೂರ್ಣ ವರ್ಗ ಸಂಖ್ಯೆ ಅಂತ ಹೇಳಿ ನಾವಿಲ್ಲಿ ನೋಡಿದ್ವಿ. ಸಂಖ್ಯೆ ಮೂವತ್ತೆಂಟನ್ನು ತೆಗೆದುಕೊಳ್ಳೋಣ. ಸಂಖ್ಯೆ ಮೂವತ್ತೆಂಟು ಇದು ಒಂದು ಪೂರ್ಣ ವರ್ಗ ಸಂಖ್ಯೆಯೇ ಅಂತ ನಾವಿಲ್ಲಿ ಕನ್ಸಿಡರ್ ಮಾಡಿ ನೋಡೋಣ. ಇದು ಒಂದು ಪೂರ್ಣವರ್ಗ ಸಂಖ್ಯೆಯ ಅಂತ ಮೊದಲನೇದಾಗಿ ಮೂವತ್ತೆಂಟರಲ್ಲಿ ಒಂದನ್ನು ಮೈನಸ್ ಮಾಡಿ ಮೊದಲನೇ ಬೆಸ ಸಂಖ್ಯೆ ಒಂದಿದೆ, ಮೈನಸ್ ಮಾಡಿದಾಗ ಮೂವತ್ತೇಳು ಬರುತ್ತೆ. ಮೂವತ್ತೇಳರಲ್ಲಿ ಮೂರನ್ನು ಮೈನಸ್ ಮಾಡಿ ಮೂವತ್ತ್ನಾಲ್ಕು ಬರುತ್ತೆ. ಮೂವತ್ತ್ನಾಲ್ಕರಲ್ಲಿ ಐದನ್ನು ಮೈನಸ್ ಮಾಡಿ ಇಪ್ಪತ್ತೊಂಬತ್ತು ಬರುತ್ತೆ. ಇಪ್ಪತ್ತೊಂಬತ್ತರಲ್ಲಿ ಮುಂದಿನ ಒಂದು ಬೆಸ ಸಂಖ್ಯೆಯನ್ನು ಮೈನಸ್ ಮಾಡಿ ಇಪ್ಪತ್ತೆರಡು ಬರುತ್ತೆ. ಇಪ್ಪತ್ತೆರಡರಲ್ಲಿ ಮುಂದಿನ ಬೆಸ ಸಂಖ್ಯೆಯನ್ನು ಮೈನಸ್ ಮಾಡಿ ಅವಾಗ ಹದಿಮೂರು ಬರುತ್ತೆ. ಹದಿಮೂರರಲ್ಲಿ ಮುಂದಿನ ಬೆಸ ಸಂಖ್ಯೆಯನ್ನು ಮೈನಸ್ ಮಾಡಿ ಅವಾಗ ಎರಡು ಬರುತ್ತೆ. ಕಂಟಿನ್ಯೂಸ್ ಆಗಿ ಹೀಗೆ ಮಾಡ್ತೇವೆ ಆದಾಗ ನಮಗೆ ಮೈನಸಲ್ಲಿ ಆನ್ಸರ್ ಬಂದರೆ ಖಂಡಿತವಾಗಲೂ ಅದು ಏನಾಗಿರಲ್ಲ, ಒಂದು ಪೂರ್ಣವರ್ಗ ಸಂಖ್ಯೆ ಆಗಿರೋದಿಲ್ಲ. ಈ ರೀತಿಯಾಗಿ ಬೆಸ ಸಂಖ್ಯೆಗಳನ್ನು ನಾವು ಮೈನಸ್ ಮಾಡ್ತಾ ಹೋದಾಗ ಬೆಸ ಸಂಖ್ಯೆಗಳ ಮೊತ್ತವನ್ನು ಮಾಡಿದಾಗ ಆ ಎಷ್ಟು ಬೆಸ ಸಂಖ್ಯೆ ಇರ್ತವೆ ಅದರ ವರ್ಗಕ್ಕೆ ಇಲ್ಲಿ ಸಮಾನವಾಗಿರ್ತದೆ ಅಂತ ನೋಡಿದ್ವಿ. ಕೊಟ್ಟಿರುವಂಥ ಸಂಖ್ಯೆ ಇದು ಒಂದು ಪೂರ್ಣ ವರ್ಗ ಅಲ್ಲ ಹೌದು ಅಂತ ನಾವು ತಿಳಿಯೋದಾದರೆ ಇಲ್ಲಿ ಮೊದಲನೇದಾಗಿ ಇಪ್ಪತ್ತನ್ನು ನಾವು ಕೊನೆಯದಾಗಿ ಜೀರೋ ಬರುವವರೆಗೆ ಇಲ್ಲಿ ಮಾಡಿದ್ವಿ. ಬಟ್ ಇಲ್ಲಿ ಜೀರೋ ಬರಲಿಲ್ಲ, ಮೈನಸಲ್ಲಿ ಹೋಗ್ತಾ ಇದೆ. ಮೈನಸಲ್ಲಿ ಬಂದರೆ ಇದು ಒಂದು ಪೂರ್ಣವರ್ಗ ಸಂಖ್ಯೆ ಆಗಿರೋದಿಲ್ಲ ಅಂಥೇಳಿ ನಾವಿಲ್ಲಿ ಕನ್ಕ್ಲೂಷನ್ಗೆ ಬರಬೇಕಾಗ್ತದೆ. ಓಕೆ, ನೆಕ್ಸ್ಟ್ ಏನಪ್ಪ ಅಂದರೆ ಒಂದು ಹೇಳಿಕೆ ಇದೆ ನೋಡಿ. ಈ ಒಂದು ಹೇಳಿಕೆ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಸ್ವಾಭಾವಿಕ ಸಂಖ್ಯೆಯಿಂದ ಸಂಖ್ಯೆಯನ್ನು ಒಂದರಿಂದ ಪ್ರಾರಂಭಿಸಿ ಕ್ರಮಾನುಗತ ಬೆಸ ಸಂಖ್ಯೆಗಳ ಮೊತ್ತಗಳನ್ನಾಗಿ ವ್ಯಕ್ತಪಡಿಸಲು ಸಾಧ್ಯವಾಗದಿದ್ದರೆ ಅದು ಒಂದು ಪೂರ್ಣವರ್ಗ ಆಗುವುದಿಲ್ಲ ಅಂತ ನಾವಿಲ್ಲಿ ಹೇಳ್ಬೋದು. ನೆಕ್ಸ್ಟ್ ಕಾನ್ಸೆಪ್ಟ್ ಏನಪ್ಪ ಅಂದರೆ ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ. ಇವಾಗ ಮೂರರ ವರ್ಗ ಇದೆ ನೋಡಿ, ಮೂರರ ವರ್ಗ ಇದೆ, ಒಂಬತ್ತು ಬರುತ್ತೆ. ಮೂರರ ವರ್ಗ ಒಂಬತ್ತು ಬರುತ್ತೆ. ಒಂಬತ್ತನ್ನು ನಾವು ನಾಲ್ಕು ಪ್ಲಸ್ ಐದು ಅಂತ ಬರಿಬೋದು. ನಾಲ್ಕನ್ನು ನಾವು ಅಗೇನ್ ಯಾವ ರೀತಿಯಾಗಿ ಬರಿಬೋದು? ಮೂರರ ವರ್ಗ ಒಂಬತ್ತು, ಒಂಬತ್ತು ಮೈನಸ್ ಒಂದು ಎಂಟಾಗುತ್ತೆ. ಎಂಟು ಬೈ ಎರಡು ಅಂದಾಗ ಅಗೇನ್ ಅದು ನಾಲ್ಕು ಬರುತ್ತೆ. ಅಂದರೆ ಮೂರರ ವರ್ಗ ಒಂಬತ್ತು minus one divided by two ಅಂದಾಗ ಎಂಟು ಬೈ ಎರಡು ಅಂತ ಬರುತ್ತೆ. ಎರಡು ಒಂದಲೇ ಎರಡು ನಾಲ್ಕಲೆ ಅಗೇನ್ ನಾಲ್ಕು ಬರುತ್ತೆ. ಈ ರೀತಿಯಾಗಿ ಬರಿಬೋದು. ಐದನ್ನು ಕೂಡ ನಾವು ಯಾವ ರೀತಿಯಾಗಿ ಬರಿಬೋದು? ಮೂರರ ವರ್ಗ ಒಂಬತ್ತು, ಒಂಬತ್ತು ಪ್ಲಸ್ ಒಂದು ಹತ್ತು, ಹತ್ತು ಬೈ ಎರಡು ಅಂದಾಗ ಇದು ಐದು ಬರುತ್ತೆ. ಈ ರೀತಿಯಾಗಿ ನಾವು ಎರಡು ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ನಾವು ಈ ರೀತಿಯಾಗಿ ಬರೀಬಹುದು. ಅಂದರೆ ಒಂದು ಬೆಸ ಸಂಖ್ಯೆಯ ವರ್ಗವನ್ನು ಎರಡು ಕ್ರಮಾನುಗತ ಧನ ಪೂರ್ಣಾಂಕಗಳ ಮೊತ್ತವನ್ನಾಗಿ ವ್ಯಕ್ತಪಡಿಸಬಹುದು ಅಂತ ಗೊತ್ತಾಯಿತು ಯಾವ ರೀತಿಯಾಗಿ ಅಂತ ನೋಡಿದ್ರಿ. ಅದೇ ರೀತಿಯಾಗಿ ಐದರ ವರ್ಗ ಇಪ್ಪತ್ತೈದು ಇದೆ. ಇಪ್ಪತ್ತೈದನ್ನು ಹನ್ನೆರಡು ಮತ್ತು ಹದಿಮೂರಾಗಿ ನಾವು ಈ ಒಂದು ತೆಗೆದುಕೊಳ್ಬೋದು. ಹನ್ನೆರಡನ್ನು ಯಾವ ರೀತಿಯಾಗಿ ನಾವು ಬರೀಬೋದು, ಹನ್ನೆರಡನ್ನು ಯಾವ ರೀತಿಯಾಗಿ ಬರೀಬಹುದು ಅಂತ ನೀವು ವಿಚಾರ ಮಾಡಿ. ಇಲ್ಲಿ ನೋಡೋದಾದರೆ ಐದರ ವರ್ಗವನ್ನು ಮಾಡಿ ಇಪ್ಪತ್ತೈದು, ಇಪ್ಪತ್ತೈದಕ್ಕೆ ಇಪ್ಪತ್ತೈದಕ್ಕೆ ಯಾವುದರಿಂದ ಮೈನಸ್ ಮಾಡ್ತೀರಿ? ಇಪ್ಪತ್ತೈದಕ್ಕೆ ಯಾವುದರಿಂದ ಮೈನಸ್ ಮಾಡಿದಾಗ ಒಂದರಿಂದ ಮೈನಸ್ ಮಾಡಬೇಕು. ಅವಾಗ ಎಷ್ಟಾಗತ್ತೆ? ಇಪ್ಪತ್ನಾಲ್ಕು ಆಗತ್ತೆ. ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಎರಡು ಅಂದಾಗ ಹನ್ನೆರಡು ಬರುತ್ತೆ. ಓಕೆ, ಅದೇ ರೀತಿಯಾಗಿ ಇದನ್ನು ಮಾಡ್ತಾ ಹೋಗಬೇಕು. ಅಂದರೆ ಐದರ ವರ್ಗ minus one divided by two ಅಂದಾಗ ಅಗೇನ್ ಅದು ಹನ್ನೆರಡು ಬರುತ್ತೆ. ಅದೇ ರೀತಿಯಾಗಿ ಹದಿ ಹನ್ನೆರಡರ ವರ್ಗ ಪ್ಲಸ್ ಒಂದು ಡಿವೈಡೆಡ್ ಬೈ ಟು ಅಂದಾಗ ಹದಿಮೂರು ಸಂಖ್ಯೆ ಬರುತ್ತೆ. ಈ ರೀತಿಯಾಗಿ ಎರಡು ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ನಾವು ಈ ರೀತಿಯಾಗಿ ಬರೀಬಹುದು. ನೆಕ್ಸ್ಟ್ ನೋಡೋಣ, ಎರಡು ಕ್ರಮಾನುಗತ ಸಮ ಅಥವಾ ಬೆಸ ಸ್ವಾಭಾವಿಕ ಸಂಖ್ಯೆಗಳ ಗುಣಲಬ್ಧವನ್ನು ಯಾವ ರೀತಿಯಾಗಿ ಮಾಡ್ಬೋದು. ಎರಡು ಕ್ರಮಾನುಗತ ಸಮ ಆಗಿರ್ಬೋದು, ಎರಡು ಕ್ರಮಾನುಗತ ಬೆಸ ಸಂಖ್ಯೆ ಆಗಿರ್ಬೋದು. ಅಂದರೆ ಹತ್ತು ಎಂಟು ಅಥವಾ ಹತ್ತು ಹನ್ನೆರಡು ಅಥವಾ ಇದು ಸಮ ಸಂಖ್ಯೆಗಳು, ಎರಡು ಕ್ರಮಾನುಗತ ಸಮ ಸಂಖ್ಯೆಗಳು. ಇಲ್ಲಿ ಎರಡು ಕ್ರಮಾನುಗತ ಬೆಸ ಸಂಖ್ಯೆಗಳನ್ನು ತೆಗೆದುಕೊಂಡಿದ್ದಾರೆ, ಹನ್ನೊಂದು ಮತ್ತು ಹದಿಮೂರು ಅಂತ. ಹನ್ನೊಂದನ್ನು ಹನ್ನೊಂದು ಇಂಟು ಹದಿಮೂರು ಅಂದಾಗ ಅದು ಒಂದು ನೂರ ನಲವತ್ತ್ಮೂರು ಬರುತ್ತೆ. ಒಂದು ನೂರ ನಲವತ್ತ್ಮೂರನ್ನು ನಾವು ಯಾವ ರೀತಿಯಾಗಿ ಬರಿಬೋದು? ಹನ್ನೆರಡರ ವರ್ಗ ಒಂದು ನೂರ ನಲವತ್ತ ನಾಲ್ಕು ಮೈನಸ್ ಒನ್ ಅಂದಾಗ ಒಂದು ನೂರ ನಲವತ್ತ್ಮೂರು ಬರುತ್ತೆ. ಈ ರೀತಿಯಾಗಿ ನಾವು ಎರಡು ಕ್ರಮಾನುಗತ ಸಮ ಅಥವಾ ಬೆಸ ಸಂಖ್ಯೆಗಳ ಸ್ವಾಭಾವಿಕ ಸಂಖ್ಯೆ ಗುಣಲಬ್ಧ ಆಗಿರುತ್ತೆ ಅಂತ ಇಲ್ಲಿ ನೋಡ್ಬೋದು. ಹಾಗೆ ಹನ್ನೆರಡು ಸ್ಕ್ವೇರ್ ಮೈನಸ್ ಒನ್ನನ್ನು ಅಂದರೆ ಇದು ಯಾವ ಒಂದು ರೂಪದಲ್ಲಿದೆ? ಎ ಸ್ಕ್ವೇರ್ ಮೈನಸ್ ಒನ್ ರೂಪದಲ್ಲಿ ಇದೆ. ಹಾಗಾಗಿ A square minus one A A minus one into bracket A plus one ರೂಪದಲ್ಲಿ ಬರಿಬೋದು. ಆದ್ದರಿಂದ ಹನ್ನೆರಡು ಸ್ಕ್ವೇರ್ ಮೈನಸ್ ಒನ್ನನ್ನು ಹನ್ನೆರಡು ಮೈನಸ್ ಒನ್ ಇಂಟು ಹನ್ನೆರಡು ಪ್ಲಸ್ ಒನ್ ಅಂತ ಬರೆದಿದ್ದಾರೆ. ಈ ರೀತಿಯಾಗಿ ಎರಡು ಕ್ರಮಾನುಗತ ಬೆಸ ಅಥವಾ ಎರಡು ಕ್ರಮಾನುಗತ ಸಮಸಂಖ್ಯೆಗಳ ಗುಣಲಬ್ಧವನ್ನು ನಾವು ಈ ರೀತಿಯಾಗಿ ಬರಿಬೋದು. ಇನ್ನು ಕೆಲವೊಂದು ವರ್ಗ ಸಂಖ್ಯೆಗಳ ಮಾದರಿಗಳನ್ನು ನಾವು ನೋಡೋದಾದರೆ ಇಲ್ಲಿ ಒಂದರ ವರ್ಗ ಏನಾಗಿರುತ್ತೆ ನೋಡಿ, ಕೆಲವೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ನಾವು ಇದನ್ನು ವರ್ಗ ಮಾಡಿ ನೋಡೋದೇ ಡೈರೆಕ್ಟಾಗಿ ಬರೆಯುವಂಥದ್ದು. ಒಂದರ ವರ್ಗ ಒಂದಿದೆ, ಹನ್ನೊಂದರ ವರ್ಗ ಎಷ್ಟಿದೆ ನೋಡಿ, ಒನ್ ಟೂ ಒನ್ ಅಂತ ಇದೆ. ಹನ್ನೊಂದು ಒಂದು ನೂರ ಹನ್ನೊಂದರ ವರ್ಗ ಒನ್ ಟೂ ತ್ರೀ, ಅಗೇನ್ ಇದು ರಿವರ್ಸ್ ಹೋಗುತ್ತೆ, one two three three two one ಈ ರೀತಿಯಾಗಿ.
ಒಂದು ಸಾವಿರದ ಒಂದು ನೂರ ಹನ್ನೊಂದರ ವರ್ಗ one two three four three two one. ಅಂದರೆ ಒಂದು ಸಂಖ್ಯೆಗಳನ್ನ ಒಂದು ಎಲ್ಲ ಹನ್ನೊಂದು, ಒಂದು, ಒಂದು ನೂರ ಒಂದು, ಒಂದು ಸಾವಿರದ ಒಂದುನೂರ ಹನ್ನೊಂದು ಈ ರೀತಿಯಾಗಿ ಇವುಗಳ ವರ್ಗವನ್ನು ಮಾಡಿದಾಗ ಒನ್ ಟೂ ತ್ರೀ ಫೋರ್ ಎಷ್ಟು ಸಂಖ್ಯೆಗಳಿದ್ದಾವೆ ಕೌಂಟ್ ಮಾಡಿ. ಒನ್ ಟೂ ತ್ರೀ ಅಂತ ನಾಲ್ಕಿದೆ, ಹಾಗಾಗಿ ಇಲ್ಲಿ ಮಧ್ಯದಲ್ಲಿ ನಾಲ್ಕು ಬರುತ್ತೆ. ಐದು ಒಂದು ಒಂದು ಅಂತ ಇದ್ದರೆ ಐದು ಐದರವರೆಗೆ ಬರುತ್ತೆ. ಎಂಟು ಇದ್ದರೆ ಮಧ್ಯದಲ್ಲಿ ಎಂಟು ಬರೋವರೆಗೆ ನಾವು ಇದನ್ನು ಈ ರೀತಿಯಾಗಿ ಬರೀತಾ ಹೋಗಬೇಕು. ಅಂದರೆ ಈ ಒಂದು ಟರ್ಮ್ಸನ್ನು ನಾವು ಈ ರೀತಿಯಾಗಿ ವರ್ಗ ಮಾಡೋದ್ರಿಂದ ನಮಗೆ ಈಸಿಯಾಗಿ ನೆನಪಿಡಲು ಇದು ಒಂದು ವರ್ಗ ಸಂಖ್ಯೆಗಳ ಮಾದರಿ ಅಂತ ನಾವಿಲ್ಲಿ ಹೇಳ್ಬೋದು. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು ಏನಂತ ನೋಡಿ, ಏಳರ ವರ್ಗ ನಲವತ್ತೊಂಬತ್ತಿದೆ, ಅರವತ್ತೇಳರ ವರ್ಗ ನೋಡಿ ಇಲ್ಲಿ ಏಳು ಅರವತ್ತೇಳು ಆರುನೂರ ಅರವತ್ತೇಳು ಆರು ಸಾವಿರದ ಆರುನೂರ ಅರವತ್ತೇಳು ಈ ರೀತಿಯಾಗಿರುವಂಥ ನಂಬರ್ಸ್ಗಳು ಯಾವ ರೀತಿಯಾಗಿ ವರ್ಗ ಸಂಖ್ಯೆಗಳು ಬರ್ತಿದ್ದಾವೆ ಅಂತ ನೋಡಿ. ಈ ಸಂಖ್ಯೆಗಳೀಗ ಏಳರ ವರ್ಗ ನಲವತ್ತೊಂಬತ್ತಿದೆ, ಅರವತ್ತೇಳರ ವರ್ಗ ಕೊನೆಯದಾಗಿ ಒಂಬತ್ತು ಬರ್ತಾಯಿದೆ, ಮೊದಲನೇದಾಗಿ ನಲವತ್ತೊಂಬತ್ತು, ಮೊದಲೇ ಮೊದಲನೇ ಸಂಖ್ಯೆ ನಾಲ್ಕು ಇದೆ, ಕೊನೆಯ ಸಂಖ್ಯೆ ಒಂಬತ್ತಿದೆ, ಮಧ್ಯದಲ್ಲಿ ನಾಲ್ಕು ಎಂಟು ಬರ್ತಾಯಿದೆ. ಅಂದರೆ ಈ ಆರುನೂರ ಅರವತ್ತೇಳು ಆರು ಅರವತ್ತೇಳು ಈ ಸಂಖ್ಯೆಗಳ ವರ್ಗ ಯಾವ ರೀತಿಯಾಗಿ ಸಿಮಿಲರ್ ಆಗಿದ್ದಾವೆ ಅಂತ ಅಬ್ಸರ್ವ್ ಮಾಡ್ತಾ ಬನ್ನಿ. ಮೊದಲನೇದಾಗಿ ಎಲ್ಲವೂ ಕೂಡ ನಾಲ್ಕು ಬರ್ತಾಯಿದೆ, ಕೊನೆಯದಾಗಿ ಎಲ್ಲವೂ ಕೂಡ ಒಂಬತ್ತು ಬರ್ತಾಯಿದೆ, ಮಧ್ಯದಲ್ಲಿ ಎಲ್ಲವೂ ಕೂಡ ಏನಾಗ್ತಾ ಇದ್ದಾವೆ, ಈ ಕಡೆ ಒಂದು ನಾಲ್ಕು ಒಂದು ಎಂಟು, ಅಂದರೆ ಮಧ್ಯದಲ್ಲಿ ಒಂದು ನಾಲ್ಕು ಎಂಟು. ಇಲ್ಲಿ ಆರುನೂರ ಅರವತ್ತೇಳು ಅಂತಂದಾಗ ಇಲ್ಲಿ ಎರಡು ಮಧ್ಯದಲ್ಲಿ ಎರಡು ನಾಲ್ಕು ಎರಡು ಎಂಟು. ಅದೇ ರೀತಿಯಾಗಿ ಇಲ್ಲಿ ಮೂರು ಆರುಗಳು ಬಂದಿ ಮೂರು ಸಿಕ್ಸ್ ಬಂದಿದರೆ ಇಲ್ಲಿ ಮೂರು ಫೋರ್ ಮೂರು ಎಂಟು. ಈ ರೀತಿಯಾಗಿ ನಾವು ಸಿಮಿಲರ್ ಆಗಿ ಅಬ್ಸರ್ವೇಷನ್ ಮಾಡ್ತಾ ಮಾಡ್ತಾ ಈ ರೀತಿಯಾಗ ಕೆಲವು ಸಂಖ್ಯೆಗಳ ವರ್ಗಗಳನ್ನು ನಾವು ಈಸಿಯಾಗಿ ನೆನಪಿಟ್ಕೊಳ್ಬೋದು. ಓಕೆ, ನೇರವಾಗಿ ಮಲ್ಟಿಪಲ್ ಚಾಯ್ಸಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ಆರುನೂರ ಅರವತ್ತೇಳರ ವರ್ಗ ಎಷ್ಟಾಗುತ್ತೆ? ಈ ಒಂದು ಕಾನ್ಸೆಪ್ಟನ್ನು ನೀವು ಅರ್ಥ ಮಾಡ್ಕೊಂಡಿದ್ರೆ, ಈ ಒಂದು ಕಾನ್ಸೆಪ್ಟ್ ಮೇಲೆ ನೀವು ಅಬ್ಸರ್ವೇಷನ್ ಮಾಡಿದರೆ ನೀವು ಈಸಿಯಾಗಿ ಎಕ್ಸಾಮ್ನಲ್ಲಿ ಆನ್ಸರನ್ನು ಮಾಡುವಂಥದ್ದು. ಸೊ ಟೇಬಲನ್ನು ನೋಡ್ತಾ ಬನ್ನಿ, ಗಮನಿಸ್ತಾ ಬನ್ನಿ. ಇಲ್ಲಿ ಅರವತ್ತೇಳು ಇದೆ, ಏಳರ ವರ್ಗ ನಲವತ್ತೊಂಬತ್ತಿದೆ, ಕೊನೆ ಸಂಖ್ಯೆ ಎಲ್ಲವೂ ಕೂಡ ಒಂಬತ್ತಿದೆ, ಮೊದಲನೇ ಸಂಖ್ಯೆ ಎಲ್ಲವೂ ಕೂಡ ನಲವತ್ತಿದೆ. ಇಲ್ಲಿ ಎಷ್ಟು ಸಂಖ್ಯೆಗಳು ಆರು, ಒಂದು ಆರು ಇದೆ, ಹಾಗಾಗಿ ಇಲ್ಲಿ ಒಂದು ಮಧ್ಯದಲ್ಲಿ ಒಂದು ನಾಲ್ಕು ಒಂದು ಎಂಟು ಬರುತ್ತೆ. ಇಲ್ಲಿ ಎರಡು ಆರುಗಳಿವೆ, ಮಧ್ಯದಲ್ಲಿ ಎರಡು ನಾಲ್ಕು ಎರಡು ಎಂಟು. ಈ ರೀತಿಯಾಗಿ ಸಂಖ್ಯೆಗಳು ಬರ್ತಾ ಹೋಗ್ತವೆ. ಇದನ್ನು ನೀವು ನೆನಪಿಟ್ಕೊಳ್ಳಿ. ನೇರವಾದ ಪ್ರಶ್ನೆಗಳನ್ನ ಎಕ್ಸಾಮ್ನಲ್ಲಿ ಕೇಳ್ಬೋದು. ಮುಂದಿನ ಒಂದು ಕ್ಲಾಸ್ನಲ್ಲಿ ನಾವು ಏನು ಮಾಡೋಣ, ಇದಕ್ಕೆ ಸಂಬಂಧಿಸಿದ ಎಕ್ಸಸೈಸ್ ಐದು ಪಾಯಿಂಟ್ ಒಂದನ್ನು ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.